ರಾಜಗೋಪಾಲನಗರ ವಾರ್ಡ್ ಬಿಜೆಪಿ ಮುಖಂಡರಾದ ಬಿ.ಎನ್.ದಿನೇಶ್ ಮತ್ತು ಸ್ನೇಹಿತರಿಂದ ಅದ್ದೂರಿಯಾಗಿ ಶಾಸಕರಾದ ಎಸ್.ಮುನಿರಾಜುರವರ ಜನ್ಮದಿನ ಆಚರಣೆ ಮತ್ತು ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರ ಸರ್ಕಲ್ ಉದ್ಘಾಟನೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್.ಮುನಿರಾಜುರವರ ಜನ್ಮದಿನವನ್ನು ರಾಜಗೋಪಾಲನಗರ ವಾರ್ಡಿನ ಬಿಜೆಪಿ ಮುಖಂಡರಾದ ಬಿ.ಎನ್.ದಿನೇಶ್ ರವರು ಮತ್ತು ಅವರ ಸ್ನೇಹಿತರುಗಳಿಂದ ಅದ್ದೂರಿಯಾಗಿ ಮತ್ತು ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಪೀಣ್ಯ ಎರಡನೇ ಹಂತದ ಗ್ಯಾಸ್ ಬಂಕ್ ಸರ್ಕಲ್ನಲ್ಲಿ ಈ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಗ್ಯಾಸ್ ಬಂಕ್ ಸರ್ಕಲ್ ಅನ್ನು ಬಿ.ಎನ್.ದಿನೇಶ್ ಮತ್ತು ಮುಖಂಡರುಗಳ ಸಹಯೋಗದೊಂದಿಗೆ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಗಳ ಸರ್ಕಲ್ ಎಂದು ನಾಮಕರಣ ಮಾಡಿ ನಾಮಫಲಕವನ್ನು ಶಾಸಕರಾದ ಎಸ್.ಮುನಿರಾಜ್ರವರು ಮತ್ತು ಅವರ ಧರ್ಮಪತ್ನಿ ಶ್ರೀಮತಿ ಸುಜಾತ ಮುನಿರಾಜ್ರವರು ಉದ್ಘಾಟನೆ ಮಾಡಿದರು. ಇದೇ ವೇಳೆಯಲ್ಲಿ ವೇದಿಕೆಗೆ ಅದ್ದೂರಿಯಾಗಿ ಹೂಮಳೆ ಸುರಿಸುವ ಮೂಲಕ ದಿನೇಶ್ ರವರು ಮತ್ತು ಮುಖಂಡರುಗಳು ಹಾಗೂ ಮಹಿಳಾ ಮುಖಂಡರುಗಳು ಎಸ್.ಮುನಿರಾಜು ದಂಪತಿಗಳಿಗೆ ಸ್ವಾಗತ ನೀಡಿದರು. ಈ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಸುಮಾರು 1000ಕ್ಕೂ ಅಧಿಕ ಜನರು ಉಪಸ್ಥಿತರಿದ್ದು, ವೇದಿಕೆಯಲ್ಲಿ ಬಹಳ ಅರ್ಥಪೂರ್ಣವಾಗಿ ನಡೆದ ಶಿವಾರ ಉಮೇಶ್ ರವರ ಸಂಗೀತ ರಸಸಂಜೆ ಕಾರ್ಯಕ್ರಮವನ್ನು ವೀಕ್ಷಿಸಿದರು. ಇದೇ ವೇಳೆಯಲ್ಲಿ ಶಾಸಕರಾದ ಎಸ್.ಮುನಿರಾಜುರವರಿಗೆ ದಿನೇಶ್, ನಾಗೇಶ್, ನರಸಿಂಹಮೂರ್ತಿ, ಆರ್.ಸಿ. ಹರೀಶ್ ಮತ್ತು ಹಲವು ಮುಖಂಡರುಗಳು ಕ್ರೇನ್ ಮೂಲಕ ಬೃಹತ್ ಸೇಬಿನ ಹಾರ ಹಾಕುವ ಮೂಲಕ ಮತ್ತು ಬೃಹತ್ ಕೇಕ್ ಕತ್ತರಿಸುವ ಮೂಲಕ ಅದ್ದೂರಿಯಾಗಿ ಮತ್ತು ವಿಜೃಂಭಣೆಯಿಂದ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀಮತಿ ಸವಿತಾ ದಿನೇಶ್ ರವರು ಸೇರಿದಂತೆ ನರಸಿಂಹಮೂರ್ತಿ, ನಾಗೇಶ್ ಗೌಡ, ರಮೇಶ್, ವಿಜಯ್, ಏಳುಮಲೈ, ಸಂತೋಷ್ ಹಾಗೂ ಮುಂತಾದವರು ಮತ್ತು ಮಹಿಳಾ ಮುಖಂಡರು ಹಾಗೂ 1000ಕ್ಕೂ ಹೆಚ್ಚು ಜನರು ಉಪಸ್ಥಿತರಿದ್ದರು.
ಹುಟ್ಟುಹಬ್ಬದ ಶುಭಾಶಯವನ್ನು ಕೋರುತ್ತಾ ಅವರಿಗಾಗಿ ಮಾನ್ಯ ಶಾಸಕರ ಹುಟ್ಟುಹಬ್ಬ ವೈಭವದಿಂದ, ಸಂಭ್ರಮದಿಂದ. ಎಲ್ಲ ಅಭಿಮಾನಿಗಳು ವೇದಿಕೆ ತೆರವುಗೊಳಿಸಿಕೊಡ್ಬೇಕು. ಫೋಟೋ ಕಾರ್ಯಕ್ರಮ, ನಿಮ್ಮದೇ ಕಾರ್ಯಕ್ರಮ.
ದಯವಿಟ್ಟು ವೇದಿಕೆ ಮೇಲಿರೋರು ಅವಾಗಿಂದ ಅಲ್ಲೇ ನಿಂತಿದ್ದೀರಾ, ಬೇರೆಯವ್ರಿಗೂ ಅವಕಾಶ ಮಾಡಿಕೊಡಿ. ಕಾರ್ಯಕ್ರಮ ಇನ್ ಮುಂದೆ ನಡೀತದಲ್ಲ ಅದಕ್ಕೆ ಕಾರ್ಯಕ್ರಮ ಒಳ್ಳೆ ಊಟ ಮಾಡ್ತಾರೆ.
ನಮ್ಮ ದಾಸರಹಳ್ಳಿ ವಿಧಾನಸಭೆಯಲ್ಲಿ ಈ ಬಾರಿ ಅವರನ್ನ ಶಾಸಕರಾಗಿ ಆಯ್ಕೆ ಮಾಡಿದ್ದಾರೆ. ಅದನ್ನು ವಿಶೇಷವಾಗಿ ನಮ್ಮ ರಾಜಗೋಪಾಲ್ ನಗರದಲ್ಲಿ ಒಳ್ಳೆ ಮತಗಳಿಂದ ಅವರನ್ನ ಆಯ್ಕೆ ಮಾಡೋದ್ರಿಂದ ಎಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತಾ, ಮತ್ತೊಮ್ಮೆ ಮುನ್ರಾಜಣ್ಣವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದಿನೇಶ್ ಅವರು, ಅವ್ರ ಶ್ರೀಮತಿಯವರಾದಂಥ ಸವಿತಾ ದಿನೇಶ್ ಅವರು, ನಾಗೇಶ್ ಅವರು, ನಮ್ಮ GKW ಬಡಾವಣೆಯ ಹರೀಶ್ ಅವರು, ವೆಂಕಟೇಶ್ ಅವರು, ಡಬಲ್ ರಾಮಣ್ಣವರು.
ದೊಡ್ಡ ಅಭಿಮಾನಿ. ಮುನಿರಾಜ ಶಾಸಕರಿಗೆ ಶುಭಾಶಯ. ರಾಜಕೀಯವಲ್ಲ, ಪ್ರೀತಿಯೇ ಎಲ್ಲ.